ನಮ್ಮ ಸರಿಜೋಡಿ ಕಲಾವಿದರು ಶಾಂತ ಮೇಡಮ್ ಅವರು ಮಾತಾಡಿದ್ರು. ಅವರು ಬಹಳ ಚಂದ ಹೇಳಿದ್ರು.
ಏನ್ ಮಾಡ್ಯಾರ? ಏನತ್ತ?
ಅವ್ರು ಏನ್ ಅಂದಿದ್ದಿಲ್ಲ, ನೀವ್ ಯಾಕೆ ಹಾಡಿರತ್ನ ನಾ ಕೇಳಿಲ್ಲ, ನಾ ಏನು ಅಂದೇ ಇಲ್ಲ.
ಹಾ,
ಅವ್ರು ಒಮ್ಮೆ ಗಾಬರಿಗೆ ಬಿದ್ದತ್ತಾರ, ಇದು ದಾಟಿ ಅದ, ಹಾಡಿನ ದಾಟಿ.
ಅವ್ರೇನಂದಾರ? ತಪ್ಪು ತಿಳ್ಕೊಬ್ಯಾಡ್ರಿ.
ಆ ಸರಿಜೋಡಿ ಕಲಾವಿದ್ರು ಅಣ್ಣವ್ರು ತಪ್ಪು ತಿಳ್ಕೊಬೇಡ್ರಿ.
ಹಾ,
ಈ ಸಂಧಿಗೆ ಏನ್ ಹಾಡಿದ್ರದು, ಹುಟ್ಟಿದ ಊರಿಗೆ ಹೋದ್ರ ನನಗ ಕಟ್ಟಿ ಬಿಡಿತಾರ, ಅದು ಹೆಂಗಾರೆ ಬಿಡಲಕ್ಕ ನಾ ಕೇಳಕೋಲ್ರಿ ಅದನ್ನ.
ಕಟ್ಟಿ ಬಡಲ್ರಿ ಗೌಡ್ರ, ಕಟ್ಟಿ ಕಟ್ಟಿ ಬಡಿತಾರ.
ಹೌದಿಲ್ರಿ? ಕಟ್ಟಿ ಕಟ್ಟಿ ಬಿಡ ಇಲ್ಲ, ದಾಟಿ ಅದ ಹಾಡ್ಯಾರ ಹೆಂಗಾರೆ ಬಿಡಲಕ್ಕ ಮುಂದಿನ ಸಂಧಿ. ಅದಕ್ಕ ಬಸಣ್ಣ, ಇಲ್ಲಿ ಕೂಡಿರ್ತಕ್ಕಂಥ ಯಾವ ನನ್ನ ತಾಯಿ ಬಳಗಕ್ಕಾದ್ರೂ ಸಹಿತ,
ಹಾ, ಏನ್ ಹೇಳ್ಬೇಕತ್ರಿಪ್ಪ ತಾಯಿ ಬಳಗಕ್ಕ?
ತಂದೆ ಬಳಗಕ್ಕೂ, ಅಣ್ಣ ತಮ್ಮಂದಿರ ಬಳಗಕ್ಕೂ, ಅಕ್ಕ ತಂಗಿಯರ ಬಳಗಕ್ಕಾದ್ರೂ ಸಹಿತ,
ಕುತ್ತವ್ರಿಗೆ ಹೇಳ್ಬೇಡ್ರಿ ಮೊದಲ.
ಹಾ
ಅಲ್ಲಿ ಏನ್ ಕಾಲ್ ಚಾಚ ಮಕ್ಕೊಂದ್ರ ಅವ್ರಿಗೆ ಹೇಳ್ರಿ.
ಹೆಂಗತಿ ಇರ್ಲಿ ನೋಡ, ಅವ್ರ ಮಗನ್ ಹೆಂಗನ ನಗ್ಲಕತ್ರ ಅವರು.
ಹೌದು, ಅಲ್ಲಿ ಮಕ್ಕೊಂದಲ್ಲೇ ನಗ್ತಾರ ನೋಡ ಅವರು, ಅವ್ರು ಚಿಗವ.
ಅವ್ರು ಹಂಗೆ ಅವ ಮಾತಾಡೋದು ಪದ್ಧತಿ ಹೆಂಗೆ ಅದೇವ.
ಹೌದು, ಏನ್ರಿಪ್ಪ?
ಅದಕ್ಕ ಬಸಣ್ಣ, ಇವತ್ತು ನಮ್ಮ ಸರಜೋಡಿ ವಡ್ಡಿವಲಗದ ಶಿವಸ್ಥಾನ ಸೇವೆಯನ್ನು ಮಾಡಲು ಆಗಮಿಸಿರುವಂತಹ ನಮ್ಮ ಹಡಲಗೇರಿ ಸಂಘಕ್ಕಾದ್ರೂ ಬೋದ್ಯಾಳ ಸಂಘದಿಂದ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳುತ್ತ,
ಹೌದು ಹೌದು,
ಅದಕ್ಕ ಸ್ವಲ್ಪ ಶಾಂತಿರನ.
ಶಾಂತರಾರಿ ಗೌಡ್ರ.
ಹಾ, ಹೆಂಗ
ಇದು ಏನ್ ಕೂತದಲ್ರಿ ನಮ್ಮ ಅವನ ಬಳಗ, ನಮ್ಮ ಅಪ್ಪನ ಬಳಗ ಇದು.
ಅವನ ಬಳಗ ಅಪ್ಪನ ಬಳಗ.
ಹಾ, ಇದು ಸೇಮ್ ಅರಗಿಲ್ಲರ ಬಂಗಾರ ಇದ್ದಂಗ ಕೂತಿದ್ವು, ಅರಗಿಲ್ಲರ ಬಂಗಾರ.
ಹಾ, ಇದ್ರಾಗ ಹೊಟ್ಟೆ ಆರೋಗ್ಯಿಲ್ಲ.
ಹಾ ಹಾ, ಈ ಕಡೆ ಏನ್ ಕಾಲ್ ಚಾಚ ಮಕ್ಕೊಂದವ್ ನೋಡ್ರಿ, ಇವ್ ಮುಂದಿನ ಸಲ ದೆವ್ವ ಹುಡ್ತಾವ ಇವು.
ಹಾ ಹಾ, ಚಲೋ ಚಲೋ ಹರಕೆ ಕೊಡದಿಪ್ಪ ನೀ.
ಹೌದು, ಹಾ ಹಾ,
ಅದಕ್ಕೆ ಇರ್ಲಿ, ಜನ ಸ್ವಲ್ಪ ಹೋದ್ರು ಒಳ್ಳೆ ಬಹಳ ಹುರುಪದಿರಿ.
ಹೌದು. ಅವ್ರು ಯಾಕೆ ಬಂದು ಕೂತಾರ ನಿಮಗ್ ಗೊತ್ತಿಲ್ಲ.
ಇರ್ಲಿ, ಒಂದ್ ಸ್ವಲ್ಪ ಸಮಾಧಾನ ತಗೋನಿ.
ಹೌದು
ಇದು ನಿಂದೇ ಅದ ಪಾಳೆ, ನಾ ನಿನಗೆ ಬಿಡ್ತೀನಿ ಮಾತಾಡ್ಲಕ್ಕ, ನಾ ಹಾಡೋದು ಬಿಟ್ಟು ಸುಮ್ ಕುಂದಿರ್ತೀನಿ ಈಗ.
ಹೌದು
ಸ್ವಲ್ಪ ಶಾಂತ ಹೋಲಿ ಬಸಣ್ಣ.
ಹೌದು, ಓ
ಸುಡೋದ್ರಾಗೆ ಕೈ ಹಾಕಿದೇವಪ್ಪ, ಬಾಯಾಗ ಇಟ್ಟುಕೊಂಡೇವ ಅಂದ್ರೆ ಕೈನೂ ಸುಡ್ತದ, ನಾಲಿಗೆನೂ ಸುಡ್ತದ.
ಹೌದು
ಸ್ವಲ್ಪ ಆರಿ ಸುಡೋನ ತಿನ್ನ, ಹೌದಿಲ್ಲ?
ಹೌದು ಹೌದು, ಹಾ,
ಯಾವ ನನ್ನಪ್ಪ ಲಿಂಗ ಬೀರಾಣ ದೇವರ ಮತ್ತು ಅಕ್ಕನೆಳ ಮಾಯವನ ಜಾತ್ರೆಯನ್ನು ಹಮ್ಮಿಕೊಂಡು ಎರಡು ಸತ್ಯಸಂಘಗಳನ್ನು ಬರಮಾಡಿಕೊಂಡಿರಿ.
ಹೌದಾ,
ಅವು ಸಂಘಗಳು ಯಾವ್ಯಾವನಂತದ್ದು ಈಗಾಗಲೇ ನಮ್ಮ ಸರಿಜೋಡಿ ಕಲಾವಿದರು ಹೇಳ್ಯಾರ.
ಹೌದು
ಮತ್ತ ಎಲ್ಲರೂ ಇಟ್ಟೋತನ ಪ್ರಸಾದ ಆಗ್ಯಾದ, ಈಗ ಹಾಡಿಕೆ ಪ್ರಾರಂಭ ಆಗ್ಯಾವ.
ಹೌದು
ಏನೋ ಇದು ಮೇಘರಾಜನ ಕಾಟ ಎಲ್ಲರಿಗೂ ಇರುವುದೇ.
ಹೌದು
ಯಾಕೆ ಇದನ್ನ ಹೇಳಕತ್ತೀನಂದ್ರ, ಮಗ ಉಂಡ್ರ ಕೆಟ್ಟಲ್ಲತ್ತ, ಮಳಿ ಬಂದ್ರ ಕೆಟ್ಟಲ್ಲ.
ಹೌದು ಹೌದು.
ಯಾಕ್ರಿ ಅದು ಇರಂಗ ಇರುದೇ. ನಾವು ಕೇಳಿದೇವು ಈ ಜಾತ್ರೆ ಬಗ್ಗೆ.
ಏನತ್ತ?
ಇಲ್ಲಿ ನಮ್ಮ ನೆರೆಹಳ್ಳಿ ಒಳಗ ನಮ್ಮ ಕಲಾವಿದ್ರೆ ಅದಾರ್ರಿ, ಪರಿಚಯ ಇದ್ದವ್ರೆ.
ಹೌದು ಹೌದು
ಅಣ್ಣ ಮತ್ ಹ್ಯಾಂಗೋ ಮಳಿ ಅತ್ ನಾ ಕೇಳ್ದೆ.
ಹೌದು,
ಗೌಡ್ರ ಏನೋ ನಿಮ್ದೇ ಪುಣ್ಯ ಇದ್ದಂಗ ಅದ, ಈ ವರ್ಷ ಜಾತ್ರೆಗೆ ಎಷ್ಟು ದಿನ ಹಾಕಿ ಹಚ್ಚಾರ ಅಷ್ಟು ದಿನ ಮಳಿ ಬಂದದ ಅಂತ ಹೇಳ್ಯಾರ. ಮತ್ ನಾವು ಬಂದೆವು, ಬಂದು ನೋಡಿದ್ರಾಗ ಮಳಿ ಇದ್ದಿದ್ದಲ್ಲ ಖರೆ, ಈಗ ಪ್ರಾರಂಭ ಆಗ್ಯಾದ.
ಹಂಗಾದ ಮರ್ಮ.
ಹೌದಾ?
ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಇರ್ಲಿ, ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಾಡುವಂತ ವಾದ್ಯದಲ್ಲಿ ತಪ್ಪು ತಡಿಯಾಗುವುದು ಸಹಜ ಅದ.
ಏನ್ರಿಪ್ಪ? ತಪ್ಪಾಕಾತವ್ರಿ ಗೌಡ್ರ? ಹೋಗೋ ಮುಂದಾಗ 500 ರೂಪಾಯಿ ಕಟ್ ಆತಾವ್ರಿ.
ತಪ್ಪಾದ್ರ ಹೋಗು ಮುಂದಾಗ 500 ರೂಪಾಯಿ ಕಟ್ಟಾತಾವ.
ತಪ್ಪ ಹೌದು.
ಬಸಣ್ಣ, ಅದಕ್ಕೆ ನಾ ಹತ್ತೀನಿ.
ಹಾ. ಏನ್ರಿಪ್ಪ?
ಇರ್ಲಿ, 500 ರೂಪಾಯಿ ನನಗ ಕಟ್ ಆಗಲ್ಯಾಕ.
ಹಾ.
ಮತ್ತ ನಿನಗ ಮುಂಜಾನೆದ ಅಂದ್ರ ನಾಳೆಗೆ ಸಂಜೆಗೆ ಮತ್ತ ಹಗಲು ಹಾಡೋದದ್ರಿ.
ಹೌದು.
ನಾಳೆಗೆ ಸಂಜೆಗೆ ತಮ್ಮ ನಿನಗೆ ಇಬ್ಬರಿಗೆ ಬಸ್ ಸ್ಟ್ಯಾಂಡ್ ಇಳಿಸ್ಬೇಕಾದ್ರ ನಾ 500 ರೂಪಾಯಿ ಕಟ್ ಮಾಡಿ ಕೊಡ್ತೀನಿ.
ನಾ ಎಲ್ಲ ಬಿಟ್ಟು ಹೋಗ್ತೀವಿ ಮನೆ ನಾನು ಹೇಳ್ತಿ ಅಂತ ಕೇಳ.
ಅಟ್ಟು ಬಿರ್ಸದಳ ನಂಗೈತಿ.
ಬಾಳ್ ಬಿರ್ಸ್ರಿ.
ಅದಕ್ಕೆ ಇರ್ಲಿ.
ಹಾ.
ಬಸಣ್ಣ, ಇನ್ನು ವಿಷಯದ ಕಡೆ ಹೋಗೋದಾರ.
ಏನ್ರಿ ಗೌಡ್ರ?
ಏನು ವಿಷಯಪ್ಪ ಅಂತಂದ್ರ,
ಹೌದು.
ನಮ್ಮ ಸರಿಜೋಡಿ ಕಲಾವಿದರು ಶಾಂತ ಮೇಡಮ್ ಅವರು ಮಾತಾಡಿದ್ರು. ಅವರು ಬಹಳ ಚಂದ ಹೇಳಿದ್ರು.
ಏನ್ ಮಾಡ್ಯಾರ? ಏನತ್ತ?
ಅವ್ರು ಏನ್ ಅಂದಿದ್ದಿಲ್ಲ, ನೀವ್ ಯಾಕೆ ಹಾಡಿರತ್ನ ನಾ ಕೇಳಿಲ್ಲ.
ಹಾ.
ನಾ ಏನು ಅಂದೇ ಇಲ್ಲ. ಅವ್ರು ಒಮ್ಮೆ ಗಾಬರಿಗೆ ಬಿದ್ದತ್ತಾರ, ಇದು ದಾಟಿ ಅದ, ಹಾಡಿನ ದಾಟಿ.
ಅವ್ರೇನಂದಾರ? ತಪ್ಪು ತಿಳ್ಕೊಬ್ಯಾಡ್ರಿ.
ಆ ಸರಿಜೋಡಿ ಕಲಾವಿದ್ರು ಅಣ್ಣವ್ರು ತಪ್ಪು ತಿಳ್ಕೊಬೇಡ್ರಿ.
ಹಾ.
ಈ ಸಂಧಿಗೆ ಏನ್ ಹಾಡಿದ್ರದು, ಹುಟ್ಟಿದ ಊರಿಗೆ ಹೋದ್ರ ನನಗ ಕಟ್ಟಿ ಬಿಡಿತಾರ, ಅದು ಹೆಂಗಾರೆ ಬಿಡಲಕ್ಕ ನಾ ಕೇಳಕೋಲ್ರಿ ಅದನ್ನ.
ಕಟ್ಟಿ ಬಡಲ್ರಿ ಗೌಡ್ರ, ಕಟ್ಟಿ ಕಟ್ಟಿ ಬಡಿತಾರ.
ಹೌದಿಲ್ರಿ? ಕಟ್ಟಿ ಕಟ್ಟಿ ಬಿಡ ಇಲ್ಲ, ದಾಟಿ ಅದ ಹಾಡ್ಯಾರ, ಹೆಂಗಾರೆ ಬಿಡಲಕ್ಕ. ಮುಂದಿನ ಸಂಧಿಗೆ ಬಂದು ಪಾತ್ರಿಗಿತ್ತಿ ಕೇಳಿರಿ ಯಾಕೆವ?
ಯಾವುದು
ಹೌದಿಲ್ರಿ?
ಪಾತ್ರಗಿತ್ರಿ?
ಪಾತ್ರಿಗಿತ್ತಿ.
ಹಾ.
ನಾವಿಲ್ಲಿ ಬಂದೀವಿ, ಅದಕ್ಕ
ನಾವ್ ಏನ್ ಹಾಡ್ಲಕತ್ತೇವಿ?
ಏನು ಮಾಡ್ಬೇಕಾಗ್ಯದ, ಜಾಗ ಯಾವ್ದದ? ನಮ್ಮ ಅಪ್ಪ ಬೀರಪ್ಪ, ಬೀರಪ್ಪನ ಸಾಕದಕ್ಕೆ ತಾಯಿ ಮಾಯಮ್ಮ.
ಹೌದು.
ಬರ್ತಿತ್ತು ಹೇಳು, ಬರ್ಲಿಕ್ಕಂದ್ರ ನನಗೆ ಕೇಳು.
ಕುಂತಿದ್ದೇನಿ.
ಏಯ್,
ಟೂಸ್ಗೋ ಟೂಸ್ಗೋ.
ಅದಕ್ಕೆ ನಾ ಅಂತೀನಿ, ಬರ್ತಿತ್ತಂದ್ರ ಹೇಳು, ಬರ್ಲಿಕ್ಕಂದ್ರ ಹೇಳವ್ರದ್ರ ಕೇಳು.
ಏನು? ಹಾ. ಹೌದು.
ಹಿಂಗತ್ತಿನ.
ಹೆಂಗ?
ನೀವೇನ್ ಹಾಡುದು ತಪ್ಪನಲ್ಲ, ಬರಬ್ಬರಿ ಹಾಡ್ರಿ.
ಹಾ. ಹೌದಿ.
ಪಾತ್ರಗಿತ್ತೀರ ಅನ್ರಿ, ಕಟ್ಟಿ ಬಡಿತಾರನ್ರಿ.
ಹೌದು.
ನೀವೇನು ಬೇಕಾದಂಗ ಮ್ಯಾಗ ದೇವ್ರ ಹೆಸರು ಹಾಕಿರ್ಲ ಬೋರ್ಡಿನ ಮ್ಯಾಗ, ಅದು ತೆಗೆದು ಪಾತ್ರಗಿತ್ತಿ ಸಂಗತ್ ಹಾಕೋದ್ರ ಏನು ತಪ್ಪಿಲ್ಲ.
ಹೌದು. ಏ ಹಂಗ್ಯಾಂಗ ಬರ್ತದ್ರಿ ಗೌಡ?
ಹ್ಯಾಂಗ್ರಿ?
ಹಾ, ಹೆಣ್ಣು ಮಕ್ಕಳು ಹೆಂಗಿರ್ಬೇಕು?
ಮತ್ತ ಇನ್ನ ಒಂದು ಬೆಕ್ಕಾದ ನೀವು ಹಾಡ್ರಿ.
ಏನ್ರಿಪ್ಪ?
ನಮ್ಮ ಹಳ್ಳಿಗೇರಿ ಅವ್ರಿಗೆ ಹೇಳೋದದ, ಬೆಕ್ಕಾದ ಜನಪದ ಹಾಡ್ರಿ, ನನಗ ಅಭ್ಯಂತರ ಇಲ್ಲ.
ಏನು? ಹಾ.
ಜೇರು ನಾ ಹಾಡಾಗ ಬಂದು ಅಡ್ಡ ಬಾರದು, ಇದು ನಂದದ.
ದಯವು ಕೇಳಿ ವಿಚಾರ ಮಾಡಿ ಹೇಳ್ರಿ.
ಹಾ, ಹಾಡ್ರಿ, ಬ್ಯಾಡನಲ್ಲ. ನಾ ಹಾಡುವಂತ ಸಂದರ್ಭದೊಳಗ ಹೆಂಗ ಜನಪದ ಯಾಕೆ ಹಾಡ್ಲಕತ್ರಿ ಹಂಗ ನೀವು ಎಷ್ಟು ಜನಪದ ಹಾಡಿದ್ರು ನಾ ನಿಮಗೆ ಕೇಳಲ್ಲ, ನಾ ಎಷ್ಟು ಹಾಡಿದ್ರು ನೀವು ನನಗ ಕೇಳಬಾರ್ದು.
ನೀವು ಯಾಕ್ರಿ ದೈವ? ಯಾಕ್ರಿ?
ಅದಕ್ಕೆ ಇರ್ಲಿ.
ಹೌದು.
ಇನ್ನು ವಿಷಯ ಒಂದಿಟ್ಟಾರೆ ಹಿರಿಯರು, ಒಂದು ಶಿವ ಮತ್ತು ಶಕ್ತಿ.
ಏನಿಟ್ಟಾರಿಪ್ಪ? ಇನ್ನೊಂದು ಹೌದು.
ಸರಿಜೋಡಿ ಕಲಾವಿದರು ಒಂದು ಪದ್ಯ ಹಾಡಿದ್ರು. ಪ್ರಥಮದಲ್ಲಿ ಬಂದು ಸ್ತೋತ್ರ.
ಏನತ್ತ?
ಆದಿಯಲ್ಲಿ ಆದಿಶಕ್ತಿ ಅದಾಳತ್.
ಆದಿಯಲ್ಲಿ
ಆದಿಶಕ್ತಿ ಅದಾಳ.
ಹಬ್ಬ.
ಮುಂದಿನ ಸಂಧಿಗೆ ಏನೂ ಇಲ್ಲ.
ಆಶೂನ್ಯ ಮಾಶೂನ್ಯ ತ್ರಿಶೂನ್ಯ ನೀರು ನಿರಂಕಾರದ ಚಕಡೆ ಮೊದಲ.
ಹೌದು.
ಬ್ರಹ್ಮಾಂಡ ಹುಟ್ಟುಕ್ಕಿಂತ ಮೊದಲೇ ಪರಮಾತ್ಮದಾನ.
ಹೌದು. ಹೌದು.
ನೀವು ಆದಿ ಒಳಗ ಆದಿಶಕ್ತಿ ಅದಾಳತ್ ಹೇಳಿರಂದ್ರ ಎಲ್ಲಿ ನಿಮ್ಮ ಆದಿಶಕ್ತಿ ಅದಾಳ ಮುಂದಿನ ಸಂಧಿಗೆ ಏನ ಲೇಖದಾಗ ತೋರಿಸಿ ಹೇಳ್ತೀರೋ, ಏನ ಜನಕ್ಕ ಹೌದನಂಗ ಹೇಳ್ತೀರೋ?
ಹತ್. ಏನ? ಏನ?
ನನ್ನ ಪಾಲಿಗೆ ಶಿವನೇ ಇರ್ಲಿ, ನೀವು ಆದಿಶಕ್ತಿ ಸ್ತೋತ್ರ ಮಾಡಿರಂದ್ರೆ ನಿಮ್ಮ ಪಾಲಿಗೆ ನಿಮ್ಮ ಅವನೇ ಇರ್ಲಿ.
ಹೌದು. ಹಾ.
ನಮ್ಮ ತಂದೆ ಜನನಿ ಹೆಂಗಾಯ್ತು?
ಹೆಂಗ?
ಹೌದಿಲ್ಲ?
ಹೌದು.
ಆಶೂನ್ಯ ಮಾಶೂನ್ಯ ತ್ರಿಶೂನ್ಯ ನೀರು ನಿರಂಕಾರದ ಚಕಡೆ ನಮ್ಮ ಪರಮಾತ್ಮ ಹಾನ, ನಮ್ಮ ದೇವರದಾನ.
ಅದಾನ.
ನಾವು ಹೊತ್ತು ಮೆರೆಸ್ಬೇಕಾಗ್ಯದ.
ಹೌದು.
ಮತ್ತ ಆದಿಯಲ್ಲಿ ಆದಿಶಕ್ತಿ ಅದಾಳ ಅಂದ್ರಪ್ಪ ಅಂದ್ರ ಅಂದಿರಿ.
ಹೌದು.
ಮತ್ತ ನಮ್ಮ ಪರಮಾತ್ಮನಕ್ಕಿಂತ ಮೊದಲು ಅದಾಳೇನು ಅಂತ ಕೇಳಕತ್ತಿನ.
ಹೌದು.
ಅದಕ್ಕ ಹೌದಿಲ್ಲ?
ಹಾ.
ಅದಕ್ಕ ಇರ್ಲಿ ಬಸಣ್ಣ.
ಹೌದು.
ಯಾಕಪ್ಪ ಅಂತಂದ್ರ ಹಾ.
ಗೌಡ್ರ. ಗಪ್ರಿ ಕಾಕ ಗಪ್ರಿ.
ಒಂದ್ ಜರ ಶಾಂತಿ ಇರ್ರಿ.
ಹೌದು.
ನೀವ್ ಹೆಂಗ ಹಾಡತ್ತೀರಿ ಹಂಗ ಹಾಡ್ತೇವು.
ಒಟ್ಟು ನೀವ್ ಏನ್ ಮಾಡತ್ತೀರಿ ಅದು ಮಾಡ್ತೇವಿ. ನಿಮ್ಮೂರ್ ತನ ಬಂದೇವಿ. ಜಾನಪದ ಅಂದ್ರೆ ಜಾನಪದ, ಗೀಗಿ ಪದ ಅಂದ್ರೆ ಗೀಗಿ ಪದ, ಹಂತಿ ಪದ ಅಂದ್ರೆ ಹಂತಿ ಪದ, ಚೌಡ್ಕಿ ಪದ ಅಂದ್ರೆ ಚೌಡ್ಕಿ ಪದ.
ಒಟ್ಟು ನೀ ಹಾಡ್ತೇ?
ಗೌಡ್ರ ಏನೇ ಸಾಧನ ಮಾಡ್ರಿ ಜೀವನದಾಗ, ದೈವದವ್ರು ಕೂತಾರಂದ್ರೆ ಒಂದು ಮಾತು ಕೇಳ್ತೀನಿ ದೈವಕ್ಕ.
ಯಾರಿಗೆ?
ದೈವದವ್ರಿಗೆ.
ಹಾ ಹಾ.
ಹೆಣ್ಮಕ್ಳಿಗೆ ಹೊಡೀರಿ ಬಡೀರಿ ಕಡೀರಿ, ತವ್ರ ಮನೆಗೆ ಹಸ್ಕೊಟ್ರಿಕಿರೆ ದಾರ ಕುಡಿದು ಮಾತ್ರ ಬಿಡಬೇಡ್ರಿ. ಹೌದಾ ಹುಲಿ, ನೀ ನನ್ನ ಕಂಪನಿ. ಅತ್ತ ಸರಿ ಆಯ್ತಾ? ಪಕ್ಕ ತೆಗಿಯೋ.
ಇರ್ಲಿ.
ಹಾ.
ಏನ್ ಹೇಳದಿ ಬಸ್ಸು?
ಹೆಣ್ಮಕ್ಳಿಗೆ ಹೊಡೀರಿ ಬಡೀರಿ, ತವ್ರ ಮನಿ ಜಗಳ ಮಾಡಿ ಹೋಗಲಕ್ಕ ಕೆರೆ ದಾರ ಕುಡಿದು ಮಾತ್ರ ಬಿಡಬೇಡ್ರಿ.
ಹಾ. ಅಪ್ಪೆ, ನೀ ಏನು ಹೊತ್ತೊಂಟಿಂದ ಹಲಗಣಿ ಊರ್ ದಾಟ್ಬೇಕಂತ ಮಾಡ್ಯಾ ಏನ?
ಓ.
ಇಲ್ಲೇ ನಿಂದ ಏನ ಗದ್ದಿ ಗಿದ್ದಿ ಕಟ್ಬೇಕ?
ಇಲ್ಲ, ಅವರೇ ದಾಟಿಸಿ ಬರ್ತಾರ ನನಗ.
ಅಲ್ಲೋ, ಜಗತ್ತಿನ್ಯಾಗ 10-15 ಸಾವಿರ ರೂಪಾಯಿ ಕೊಟ್ಟು ನಮಗ ಸತ್ಯಸಂಗ ಮಾಡ್ಲಿಕ್ಕೆ ಕರ್ಕೊಂಡು ಬಂದಾರ.
ಹೌದು.
ಬಸಣ್ಣ, ನೀ ಹೇಳಕತ್ತೀವಿ.
ಓ. ಏನತ್ತ?
ಹೊಡೀರಿ ಬಡೀರಿ ಕಡೀರಿ ಏನಾರೇ ಧಾನ್ಲಿ ಮಾಡ್ರಿ, ನಿಮ್ಮ ಹೆಣ್ಮಕ್ಳಿಗೆ ಒಯ್ದು ನಿಮ್ಮ ನಿಮ್ಮ ತವ್ರ ಮನೆಗೆ ಹಚ್ಚಿ ಬರ್ರಿಪ್ಪ.
ಹಾ. ಹಾ.
ಆದ್ರೂ ಕುಡಿಯಾದ ಬಿಡಬೇಡ್ರಿ.
ಕುಡಿದು ಬಿಡಬೇಡ್ರಿ, ನೈಟಿ ಮೇಲೆ ನೈಟಿ ಪೆಟ್ ಜಡಿರಿ.
ಅಪ್ಪೆ ಬೈಲ್ ಬಾ, ದೂರ ಹೋಗ್ಬೇಡ.
ಏನ್ರಿ ಗೌಡ್ರ?
ನಾ ಏನು ಮಾಡಲ್ಲ.
ಇವು ನೋಡಿ ಅಂಜಿಕೆ ಬರತ್ತದ.
ಏ ಇಲ್ರಿ, ನಾವೇನಾಯ್ತ್ರಿ?
ಹೇಳು ಹೇಳು.
ನಮ್ ಬೀರಲಿಂಗೇಶ್ವರ ಕಮಿಟಿ ಮಾಡ್ಲಿಕ್ಕಿಲ್ಲ ತೊಳೆದು ಮುಂದಿನ ಸಂಧಿಗೆ ಅನ್ನೋದೇ ಇಲ್ಲ.
ಏನ್ ಹೇಳುದ್ರಿ ಅದು ಬರೋದು? ನಾವೇನು ಕೇಳಾರ್ದೇನೆ ಹೆಂಗ್ ಹೇಳುದ್ರಿ?
ಇಲ್ರಿ, ಶಿವಾಸಕ್ತಿ ಒಳಗೆ ವಾದ ನಿಮ್ದು ಬತ್ತಂದ್ರಲ್ರಿ.
ಅಣ್ಣಾಜಿ, ನಾವ್ ಒಂದ್ ಹೇಳಕತ್ತೀನಿ ಹಿರಿಯಾರ, ನೀ ಈ ಕಡೆ ಬರ್ರಿ.
ಹ್ಞೂ.
ಆ ಕಡೆ ಹೋರಿ.
ನಾವು ಮಾಳಿಂಗರಾಯನ ಮಠ ಮನೆ ಹಾಡೋರು. ಮೊದಲು ನಮ್ದು ಕೇಳ್ರಿ. ಅವರು ಅಂಶದ ಮುತ್ಯಾನ ಮಠ ಮನೆ ಹಾಡೋರು. ನಾವು ಶಿವಶಕ್ತಿ ಅವ್ರು ಅಲ್ಲ.
ಏನು ಶಿವಶಕ್ತಿ ಹಾಡೋರು ಅವ್ರು ಬ್ಯಾರೇನೆ ಅದಾರ, ಹೆಣ್ಣ ಗಂಡ ಹಾಡೋರು. ನಮ್ದು ಏನಿದ್ರು ವಿಷಯ ಹಾಲ ಮತದ ನಾವು ಬೆಳೆಸೋರದೀವಿ.
ಹೌದು, ನೀವ್ ಈ ಕಡೆ ಬರ್ರಿ.
ನೀ ಹಂಗಣ ಏನ್ ಆಗಲಿಂದ ನೀ ಶಿವನ ಪಾಲ್ ನಿನಗಿರ್ಲಿ.
ನಾ ಅಂದಿನ್ರಿ,
ಹೌದು
ಅಂದಿಲ್ರಿ.
ಅಂದಿನಿ ಮಾತಾಡ್ತೇವು.
ಹಂಗ ಬೆಳೆಸೋತ್ ಹೋಗತ್ ಹೇಳ್ಯಾರ ನಮ್ ಎಲ್ಲ.
ಒಂದ್ ಜರ ನಮ್ ಕೆಲಸ ಬ್ಯಾರೆ ನಡ್ದಾರಿ.
ಯಪ್ಪ, ಇಲ್ಲೇ ಇಟ್ಟು ಕಾಲಕತ್ತಿ ಮನ್ಯಾಗ ಆಯಿಗೆ ರೇಟ್ ಕಾಡಿದೀನಿ.
ನೀ
ಏ ದೇವ್ರ, ಏನ್
ಹಾ, ಅಂದಲ್ಲ ಆಯಿ ಜಾಗ ಏ ಬಂದಾಳ ಚಿಗ ಮೋಸಿ ನೋಡಿ ಹೆಂಗ ಹೆಂಗ ನೋಡಿ ಸೇಮ್ ಕುಮಾರಸ್ವಾಮಿ ಮಗ ನಿಖಿಲೇಗನ
ಬಸಣ್ಣ, ಏಯ್
ನಗ್ತಾ ನಗ್ತಾನ ಅವನು ನೋಡಿನ.
ಏಯ್, ಏನ್ ಹೇಳದಿ?
ಓ, ಜೀವನದಾಗ ಏನೇ ಸಾಧನೆ ಮಾಡ್ಬೇಕ್ರಿ ಗೌಡ್ರ.
ಕುಡಿಬೇಕು. ಏ ಅಪ್ಪೆ, ಜಗತ್ತಿನ್ಯಾಗ ಯಾವ ದಾರು ಕುಡ್ದಾನ ಅವನ ಮನಿ ಹಾಳಾಗ್ಯದ.
ಓ
ದಾರು ಕುಡಿದ್ರ ಬಸಣ್ಣ ಮನಿ ಹಾಳಾತದ.
ಓ, ದಾರು ಕುಡ್ಲಿಕ್ಕಂದ್ರ ನಮ್ಮ ದೇಶ ಹಾಳಾತದ್ರಿ.
ಹೆಂಗ?
ದಾರು ಕುಡಿಲಿಕ್ಕೆ ಹಾ ಚಿಗ ನೋಡಲಿ ಕಾಕ ಹಿಂಗೆ ಕುಡಿತೀನಿ ನಾನು ಯಾವತ್ತು ಲೈಟಿ ಮೇಲೆ ಐತಿ
ಅಲ್ಲ, ನಾ ಏನ್ ಹೇಳಕತ್ತೀನಿ, ದಾರು ಕುಡಿದ್ರೆ ದೇಶ ಏಯ್, ದಾರು ಕುಡಿದ್ರೆ ಮನಿ ಹಾಳಾತದ ಅಂದ್ರೆ ಕುಡಿಲಿಕ್ಕಂದ್ ದೇಶ ಹಾಳಾತದ.
ಹಾಳಾತದ. ಓ ಹೌದು.
ಅಪ್ಪೆ, ಈ ದಾರು ಕುಡಿದ್ರಿಂದ ಲಾಭ ಏನಾವತ್ತಿನ
ಓ, ಭಾರಿ ಲಾಭ ಅದಾವ್ರಿ ಗೌಡ್ರ.
ಇದ್ರಾಗ?
ಹಾ, ದಾರು ಕುಡಿಬೇಕು.
ಹೆಂಗ ಹೆಂಗ ಲಾಭ ಅದಾವತಿ?
ದಾರು ಕುಡಿಯೋರ್ ಮನಿ ಒಟ್ಟ ಕಳುವಾಗಲ್ಲ,
ದಾರು ಕುಡಿಯೋರ್ ಮನಿ ಕಳವಾಗಲ್ಲ, ಒಂದ್ ಲಾಭ.
ಒಟ್ಟ ಕಳುವಾಗಲ್ರಿ.
ಎರಡನೇದು,
ದಾರು ಕುಡಿಯೋರ್ಗೆ ಒಟ್ಟ ನಾಯಿ ಕಡಿಯಲ್ರಿ ಚಿಗವ.
ದಾರು ಕುಡಿಯೋರಿಗೆ ನಾಯಿ ಕಡಿಯಲ್ಲ.
ಹೌದು.
ಇನ್ನು ಮೂರನೇದಪ್ಪೆ,
ದಾರು ಕುಡಿಯೋರ್ಗೆ ಒಟ್ಟ ಜಡ್ಡೆ ಇಲ್ಲ.
ಶಬಾಷ್. ದಯವಿಟ್ಟು ನೋಡ್ರಿ, ಎಂತಿಂತ ಲಾಭ ಅದಾವ. ಇರ್ಲಿ, ಬರೇ ಹೇಳಿ, ದಾರು ಕುಡಿಯೋರ್ ಮನಿ ಯಾಕೆ ಕಳವಾಗಲ್ಲ?
ನಾ ಡಾಕ್ಟರ್.
ಹಾ, ನೀನೇ ಡಾಕ್ಟರ್ ಹೇಳ, ನೋಡ್ಲಿಕ್ಕೂ ಹಂಗೆ ಕಾಣ್ಲಕತ್ತಿದ್ದಿ, ಹೇಳು.
ಹಾ, ದಾರು ಕುಡಿಯೋರ್ ಮನಿ ಯಾಕೆ ಕಳುವಾಗಲ್ಲಪ್ಪ ಅಂತಂದ್ರ, ಹೆಂಡ್ರ ಕೊಳನ ತಾಳಿ ಬೆಳ್ಳಿ ಬಂಗಾರ ಹೊಲ ಮನಿ ಎಲ್ಲ ಒಯ್ದು ದಾರು ಅಂಗಡಿಯಾಗ ಇಟ್ಟಿರ್ತಾನೆ.
ಯಾಕ ಯಾಕ?
ಇವನ್ ಮನಿ ಕಳುವು ಮಾಡ್ಬೇಕಾದ್ರೆ ಏನ್ ಸಿಗ್ತದ್ರಿ? ಹೌದಾ ಹುಲಿ ನೋಡಿ ಹೆಂಗ ಮಕ್ಕಬುಲ್ಯ.
ಬರಬ್ಬರಿ ಅಪ್ಪೆ, ಇದು ಮನಿ ಕಳುವಾಗಲ್ಲ, ಚಲೋ ಹೇಳ್ದಿಪ್ಪ.
ಹೌದು. ಓ, ಹಾ,
ಬಹಳ ಬಂಗಾರ ಆಯ್ತು, ಇಂತಿಂತ ಲಾಭ ನಾವು ನಮಗ ಬೇಕಾಗ್ಯಾವ.
ಹೌದು,
ಏನು ನಾಯಿ ಕಡಿಯಲ್ಲ ಅಂದಲ್ಲ, ಯಾಕೆ ಕಡಿಯಲ್ಲ?
ಇದು ಬಹಳ ಆನಂದ ರೀ.
ನಾಯಿ ಕಡಿಲಾರ್ದು ಹೆಂಗ?
ಹಾ, ನೈಟಿ ಮೇಲೆ ನೈಟಿ ಜಡ್ತಾ ಜಡ್ದ ಗಟ್ಟದಂಡಿಗೆ ಬಿದ್ದ.